ಫ್ರೆಂಡ್ಸ್, ಡಿಸೆಂಬರ್ 4 ಒಂದು ಮರೆಯಲಾಗದಂತ ಕ್ಷಣ. ಡಿಸೆಂಬರ್ 4 ಹೋಗಿ ಒಂದು ಡಿಸೆಂಬರ್ ದಿವಸ ನಾವು Arjuna ನ ಕಳೆದುಕೊಂಡಿದ್ದು. ಇವಾಗ ಏಪ್ರಿಲ್ 4ನೇ ತಾರೀಕು ಕೂಡ ಹಾಗೆ ಹೋಯ್ತು. 4ನೇ ತಿಂಗಳ ಒಂದು ಪುಣ್ಯ ಸ್ಮರಣೆಯು ಕೂಡ ಕಳೆದಾಯ್ತು. ನೋಡ್ತಾ ಇರ್ಬೋದು, ಇವತ್ತು ಏಪ್ರಿಲ್ 7ನೇ ತಾರೀಕು ನಾವು ಭೇಟಿ ಕೊಟ್ಟಂತ ಕ್ಷಣ, ಭಾನುವಾರ, Arjuna ಸಮಾಧಿ. ಅಲ್ಲಿದ್ದಂತ ಅಭಿಮಾನಿಗಳು ಸಹ ಆಗಾಗ ಬಂದು ಪೂಜೆಯನ್ನು ಕೂಡ ಮಾಡ್ತಾರೆ. ಇನ್ನ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನ ಕೂಡ 4 ತಿಂಗಳಾದ್ರೂ ಒಂದು ದೇವಸ್ಥಾನ ಕಾರ್ಯ ಏನು ಕೂಡ ಇಲ್ಲ, ಯಾವ ಒಂದು ಸುಳಿವು ಕೂಡ ಇಲ್ಲ. ಒಂದು ಸಿಮೆಂಟ್ ಇಟ್ಟಿಗೆಯಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರು. ಯಾವುದೇ ರೀತಿಯ ಒಂದು ದೇವಸ್ಥಾನ ಆಗ್ಲಿ ಏನು ಕೂಡ ಇನ್ನ ನಿರ್ಮಾಣ ಕಾರ್ಯ ಪ್ರಾರಂಭ ಆಗೇ ಇಲ್ಲ. ಇವರು ಹೇಳ್ತಿರೋದೊಂದು, ಮಾಡ್ತಿರೋದೇ ಇನ್ನೊಂದು. ಇಷ್ಟು ತಿಂಗಳಾಯ್ತು, 4 ತಿಂಗಳಾದ್ರೂ ಕೂಡ ಇನ್ನ ಒಂದು ದೇವರ ಕಾರ್ಯ, Arjuna ನ ದೇವಸ್ಥಾನ ಇನ್ನ ಕೂಡ ನಿರ್ಮಾಣಕ್ಕೆ ಯಾವ ಒಂದು ಸಿದ್ಧತೆ ಕೂಡ ಮಾಡ್ಕೊಂಡಿಲ್ಲ. ಇದ್ರ ಬಗ್ಗೆ ನೀವೇನಂತೀರಾ? ಇಮಿಡಿಯೇಟ್ ದೇವಸ್ಥಾನ ಆಗುತ್ತೆ ಅಂತ ಒಂದು ಸತಿ ಹೇಳಿದ್ರು, ಆದ್ರೆ ನೋಡಿದ್ರೆ ಇನ್ನ ಕೂಡ ಆಗಿಲ್ಲ. ತಪ್ಪದೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Arjuna ಇದ್ದಿದ್ರೆ ನಾವ್ ಈ ರೀತಿಯ ಒಂದು ಪರಿಸ್ಥಿತಿ ನೋಡ್ಬೇಕಾಗಿತ್ತ? Arjuna ನ ಕಂಪ್ಲೀಟ್ ಒಂದು ವಿವರ ಎಲ್ಲವನ್ನೂ ಕೂಡ ಇಲ್ಲಿ ಬರ್ತಿದ್ದಾರೆ, ನೋಡ್ತಾ ಇರ್ಬೋದು. ಕಂಪ್ಲೀಟ್ ಒಂದು ಡೀಟೇಲ್ಸ್ Arjuna ನ ಬಗ್ಗೆ, ಎಲ್ಲಾ ರೀತಿಯ ಒಂದು ಕ್ಯಾಪ್ಟನ್ Arjuna, ಮೈಸೂರು ದಸರಾ ಅಂಬಾರಿ ರತ್ನ, ಕರ್ನಾಟಕ ರತ್ನ, ಬಳ್ಳೆ ಶಿಬಿರದ ಕಣ್ಮಣಿ, ಅರಣ್ಯ ಇಲಾಖೆ ವಜ್ರ. ಸೊ ಈಗ ಕಂಪ್ಲೀಟ್ ಒಂದು ಡೀಟೇಲ್ಸ್. 1990ರಿಂದ 2023ರ ತನಕ ಮೈಸೂರು ದಸರಾದಲ್ಲಿ 8 ವರ್ಷ ಅಂಬಾರಿಯನ್ನ ಹೊತ್ತಂತ ಹಿರಿಮೆ, ಅದ್ಭುತವಾದಂತ ಆನೆ. 1960ರಲ್ಲಿ ಇದು ಬಹಳಷ್ಟು ರೀತಿಯಲ್ಲಿ ಅಂತ ಕೂಡ ಅಲ್ಲಿ ಬರ್ದಿದ್ದಾರೆ, ಜನನ ಅಂತ ಬರ್ದಿದ್ದಾರೆ. ಸೊ ಬಹಳ ಒಂದು ಬೇಸರ ಆಗುತ್ತೆ, Arjuna ನ ಸಮಾಧಿಗೆ ಆಗಾಗ ಭೇಟಿ ಕೊಡ್ತಾ ಇರ್ಬೇಕು ಅಂತ ಅನ್ಸುತ್ತೆ. ಸೊ ಹೀಗಾಗಿ ಯಾವೆಲ್ಲ ಒಂದು ಫ್ರೀ ಟೈಮ್ ಸಿಗುತ್ತೆ ಆಗ Arjuna ಸಮಾಧಿಗೆ ಜಾಸ್ತಿ ಜನ ಬರ್ತಾನೆ ಇರ್ತಾರೆ. ಇನ್ನ ಒಂದು ಕರೆಕ್ಟ್ ಆಗಿರುವಂತ ವ್ಯವಸ್ಥೆನ ಮಾಡ್ಬೇಕಾಗಿದೆ. ಯಾಕಂದ್ರೆ ದೇವಸ್ಥಾನ ನಿರ್ಮಾಣ ಆಗುತ್ತೆ ಅಂದ್ರು ಇನ್ನ ಕೂಡ ದೇವಸ್ಥಾನ ಕಾರ್ಯ ಯಾವುದೇ ರೀತಿಯ ಒಂದು ನಿರ್ಮಾಣ ಸ್ಟಾರ್ಟ್ ಆಗೇ ಇಲ್ಲ. ತುಂಬಾ ಜನ ದೂರದ ಊರಿನಿಂದ ಕೂಡ ಬರ್ತಾ ಇರ್ತಾರೆ, ಮೈಸೂರಾಗಿರ್ಬೋದು, ಬೆಂಗಳೂರು, ಸೊ ಬೇರೆ ಬೇರೆ ಊರಿನಿಂದ ಕೂಡ Arjuna ನ ದರ್ಶನ ಪಡೆದುಕೊಳ್ಬೇಕು, Arjuna ನ ಸ್ಮಾರಕಕ್ಕೆ ಬರ್ಬೇಕು ಅಂತ ಕೂಡ ಬರ್ತಿರ್ತಾರೆ. ಸ್ಮಾರಕ ನಿರ್ಮಾಣ ಆಗುತ್ತೆ, ದೇವಸ್ಥಾನ ನಿರ್ಮಾಣ ಆಗುತ್ತೆ ಅಂದ್ರೆ ಏನೂ ಕೂಡ ಇಲ್ಲ. ಒಂದು ದೊಡ್ಡದಾಗಿರುವಂತಹ ಫಾರೆಸ್ಟ್ ಇದು, ಯಸಳೂರು ಭಾಗ. ಆಮೇಲೆ ಅಲ್ಲಿ ಜಾಸ್ತಿ ಒಂದು ಕಾಡು ಪ್ರಾಣಿಗಳು ಕೂಡ ಇದೆ, ಅಂದ್ರೆ ಆಮೇಲೆ ಆನೆಗಳು ಕೂಡ ಜಾಸ್ತಿ ಹೆಚ್ಚಾಗಿ ಇದೆ. ಇಬ್ಬರು ಒಂದು ಗನ್ ಮ್ಯಾನ್ ಇರ್ತಾರೆ ಅಲ್ಲಿ, ಒಬ್ರು ಫಾರೆಸ್ಟ್ ಅವ್ರು ಇರ್ತಾರೆ, ನಂತರ ಒಬ್ರು ಗನ್ ಮ್ಯಾನ್ ಇರ್ತಾರೆ. ಸೊ ಅವರು ನೋಡ್ಕೋತಾರೆ. ನಂತರ ಅವ್ರು ಸಂಜೆ ಕೂಡ ವಾಪಸ್ ಅವರು ತಮ್ಮ ಅವ್ರದ್ದು ಊರಿಗೆ ಮನೆಗೆ ಹೊರಟೋಗ್ಬಿಡ್ತಾರೆ. 5 ಗಂಟೆ ಮೇಲೆ ಅಲ್ಲಿ ಎಂಟ್ರಿ ಇರೋದಿಲ್ಲ. ಸೊ ಹೀಗಾಗಿ ಬೆಳಿಗ್ಗೆನೆ ಬರ್ಬೇಕಾಗುತ್ತೆ. ಬೆಳಗ್ಗೆಯಿಂದ ಒಂದು ಮಧ್ಯಾಹ್ನ ಸಂಜೆ ತನಕ ಅಲ್ಲಿ ಎಂಟ್ರಿ ಇರುತ್ತೆ. ಆಗಾಗ ಬಂದು ಹೋಗು ಮಾಡ್ತಾ ಇರ್ತಾರೆ ಭಕ್ತಾದಿಗಳು, ಅಭಿಮಾನಿಗಳು. Arjuna ನ ದರ್ಶನವನ್ನ ಪಡೆದುಕೊಂಡು ಹೋಗ್ತಾ ಇರ್ತಾರೆ. Arjuna ಪ್ರತಿ ಕ್ಷಣವೂ ಕೂಡ ನೆನಪಾಗ್ತಾರೆ. ಈ ರೀತಿ ಆನೆ ದಯವಿಟ್ಟು ಕೂಡ ನಮಗೆ ಮತ್ತೆ ಸಿಗೋದೇ ಇಲ್ಲ. ನಿಜಕ್ಕೂ ಕೂಡ 100% ಈ ಒಂದು ಆನೆ ಸಿಗೋದಿಲ್ಲ, ಈ ರೀತಿಯ ಒಂದು ಆನೆ ಸಿಗೋದಿಲ್ಲ. ತುಂಬಾ ಅಂದ್ರೆ ತುಂಬಾನೇ ಬೇಸರ ಆಗುತ್ತೆ. ಇಲ್ಲಿ ಒಂದು ದೇವಸ್ಥಾನ ಅಂದ್ರೆ Arjuna ದೇವಸ್ಥಾನ ನಿರ್ಮಾಣ ಆಗಿಲ್ಲ, ಅದ್ರ ದೇವಸ್ಥಾನ ನಿರ್ಮಾಣದ ಕಾರ್ಯ ಸ್ಟಾರ್ಟ್ ಆಗುತ್ತೆ ಅಂದ್ರು, ಆದ್ರೆ ಯಾವುದೇ ರೀತಿಯ ಇನ್ನ ಕೂಡ ಸುಳುವು ಸಿಕ್ಕಿಲ್ಲ. ಇಲ್ಲಿ ಅಂದ್ರೆ Arjuna ನ ಒಂದು ಸ್ಮಾರಕಕ್ಕೆ ಹೋಗಿ ಬಂದ್ರೆ ನಿಜಕ್ಕೂ ಒಂದು ರೀತಿಯಲ್ಲಿ ನೆಮ್ಮದಿ ಸಿಕ್ಕಿದಂತಾಗುತ್ತೆ, ಏನೋ ಒಂದು ರೀತಿಯಲ್ಲಿ ರಿಲ್ಯಾಕ್ಸೇಷನ್. ನಿಜಕ್ಕೂ ಒಂದು Arjuna ನ ಎಲ್ಲರೂ ಕೂಡ ದೇವರಂತೆ ಕಾಣ್ತಾರೆ. ಸಾಕಷ್ಟು ಅಭಿಮಾನಿಗಳ ಮನೆಯಲ್ಲಿ Arjuna ನ ಫೋಟೋ ಇದೆ. Arjuna ನ ದಿನನಿತ್ಯ ನೋಡ್ತಾರೆ, Arjuna ನಿಗೆ ಪೂಜೆನ ಸಲ್ಲಿಸ್ತಾರೆ. ಇಲ್ಲೂ ಕೂಡ ಅಷ್ಟೇ, Arjuna ಸಮಾಧಿಗೆ ಬಂದು ಹೂವಿನ ಹಾರವನ್ನ ಹಾಕಿರ್ಬೋದು, ಆಮೇಲೆ ಬಾಳೆಹಣ್ಣಿಟ್ಟು ಆತನಿಗೆ ಅದು ಪೂಜೆನ ಸಲ್ಲಿಸುವಂತ ಕಾರ್ಯ, ಊದ್ಗಡ್ಡಿ ಬೆಳಗುವುದು ಎಲ್ಲವನ್ನೂ ಕೂಡ ಮಾಡ್ಬೋದು. ಕುಂಕುಮವನ್ನ ಇಟ್ಟಿರ್ತಾರೆ, ಅದನ್ನು ಕೂಡ ತಗೋಬಹುದು. ಸೊ ಈ ರೀತಿಯ ಒಂದು ಸ್ಮಾರಕ ಇದೆ, ಒಂದು ಸಮಾಧಿ ಇದೆ, ನೋಡ್ತಾ ಇರ್ಬೋದು. ದೊಡ್ಡದಾಗಿರುವಂತಹ ಸಮಾಧಿ ಅಂದ್ರೆ ಸುತ್ತಲೂ ಬೇಲಿ ಹಾಕಿದ್ದಾರೆ. ಆ ಒಂದು ಬೇಲಿನೂ ಕೂಡ ಕಾಡಾನೆಗಳು ಮತ್ತೆ ಬಂದು ಇದ್ ಮಾಡಿತ್ತು. ಅಂದ್ರೆ ಆ ಒಂದು ಟೈಮ್ ನಲ್ಲಿ, ಅಂದ್ರೆ Arjuna ಸುತ್ತೋಗಿತ್ತಲ್ಲ, ಆ ಒಂದು 10 ದಿನದ ಟೈಮ್ ನಲ್ಲಿ ಬಂದು ನಾಶ ಮಾಡೋಗುತ್ತೆ. ನಂತರ ಒಂದು ಎಲ್ಲಾ ರೀತಿಯ ಒಂದು ಬೇಲಿಯನ್ನ ಹಾಕಿ ಸ್ಟ್ರಾಂಗ್ ಮಾಡಿತ್ತು. ನೀವೇನಾದ್ರೂ Arjuna ಸ್ಮಾರಕಕ್ಕೆ ಭೇಟಿ ಕೊಟ್ಟಿದ್ದೀರಾ? ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಮಿಸ್ you ಅಂತ ಕಮೆಂಟ್.